ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ. ನಾನು ಇವತ್ತು ನಿಮಿಷಾಂಬ ನಿಮಿಷಾಂಬ ಹತ್ರ ಬಂದಿದ್ದೆ. ಸೊ ಈಗ ಇವರೆಲ್ಲ ಸಿಕ್ಕರು. ಇವ್ರು ಆಲ್ರೆಡಿ ನನಗೆ ಇವ್ರು ನಾನು ಇವ್ರಿಗೆ ಗೊತ್ತಿದ್ದೀನಿ, ನನಗೂ ಗೊತ್ತಿರ್ತಾರೆ, ಬಟ್ ಸ್ವಲ್ಪ ನಾನು ಮರ್ತು ಹೋಗ್ತೀನಿ, ಆ ಥರ ಎಲ್ಲ ಸಂಭವ. ಸೊ ಇವತ್ತು ಹಟ್ಟಿ ಮಾರಿಯಮ್ಮ ಅಂದ್ಬಿಟ್ಟು ನಾನು ನೋಡಿದೆ, ಇವರ ಸತ್ಯ ನೋಡಿದೆ. ನಾನು ಆ್ಯಕ್ಚುಲಿ ಅಲ್ಲಿಂದ ಬರ್ತಿದ್ರು ಅಮ್ಮ, ತುಂಬ ವೈಬ್ರೇಷನು, ತುಂಬ ಸತ್ಯ ಇದೆ. ಒಂಥರ ಇದೆಲ್ಲ ಅದೃಷ್ಟನೇ. ಯಾವ ರೂಪದಲ್ಲಿ ಎಲ್ಲಿ ದೈವಶಕ್ತಿ ಉತ್ಪತ್ತಿ ಆಗುತ್ತಂತ ನಮ್ಗೆ ಗೊತ್ತಿಲ್ಲ. ಇವಾಗೆಲ್ಲ ಗಾಳಿಯಾಗಿ ಸುತ್ತಾ ಇದ್ದಾರೆ, ಯಾಕಂದ್ರೆ ಅವಶ್ಯಕತೆ ಇದೆ. ಹಿಂದೂ ಧರ್ಮ ತುಳಿಯೋಕ್ ತುಂಬಾ ನೋಡ್ತಿದ್ದಾರೆ. ಇವಾಗ ಎಲ್ಲರೂ ಸೇರಿ ಎಲ್ಲಾ ದೇವತೆಗಳನ್ನು ಎಷ್ಟು ಸತ್ಯ ಆಗುತ್ತೋ ಅಷ್ಟು ಅವ್ರನ್ನ ಸಪೋರ್ಟ್ ಮಾಡಿ ಮುಂದಕ್ಕೆ ಎತ್ತಬೇಕು. ಏನು ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಲ್ಲ, ನಾನೇ ನೋಡಿದೀನಿ ಎಷ್ಟೋ ದೇವಸ್ಥಾನಗಳು ವಾಮಾಚಾರ ಮಾಡಿ ಮಾಡಿ ಬರ್ಲಿ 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 ಅಂತಾರೆ ಹೊರತು ಅಮ್ ಅಮ್ಮಂದು ಸತ್ಯ ತೋರ್ಸ್ಬೇಕು ಅನ್ನೋದಿಲ್ಲ. ನಾನು ಹದಿನೈದು ಹದಿನೈದು ವರ್ಷ ಒಂದೊಂದು ದೇವಸ್ಥಾನ ಹೋಗಿದ್ದೀನಿ, ಹೆಸರು ಹೇಳೋ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಆದ್ರೆ ನನ್ಗೆ ಅವ್ರ ಅನುಭವ ಆಗಿದೆ. ಈಗ ಕಾಮಾಖ್ಯ ಹೋಗಿ ಬಂದ್ಮೇಲೆ ಏನು ಸತ್ಯತೆ ಅಂತ ನಾನು ತಿಳ್ಕೊಂಡ್ಬಿಟ್ಟಿದೀನಿ. ನನ್ಗೆ ಈ ಅಮ್ಮ ಅಲ್ಲಿಂದ ಬರೋಕಾದ್ರೂ ಫುಲ್ ವೈಬ್ರೇಷನ್ ಆಗ್ತಾ ಇದ್ರು. ಸೊ ನನ್ಗೆಲ್ಲೋ ಒಂದ್ ಕಡೆ ಸತ್ಯ ಭಯಂಕರ ಅಮ್ಮಂದ ಅನುಗ್ರಹ ಇದೆ ಅಂತ. ಮಾರಿಯಮ್ಮ ಅಲ್ವೇ, ಗ್ರಾಮ ದೇವತೆಗಳು ಇವರೆಲ್ಲ ಗಾಳಿಯಾಗಿ ಸುತ್ತಾರೆ. ಇವ್ರು ಇವ್ರು ಸುತ್ತಿದ್ರೇನೆ ನಾವು ಸುರಕ್ಷಿತವಾಗಿರಕ್ಕಾಗುತ್ತೆ. ಈಗ ಅದ್ರ ಕೌಂಟಿಂಗ್ ಅಲ್ಲಿ ನನ್ನ ತಗೊಂಡಿದ್ದಾರೆ. ನಾನು ಎರಡು ಗಂಟೆಗೆ ಹೊರಗ್ ಬರ್ಬೇಕು, ಅಣ್ಣಮ್ಮನ ಆದ್ಮೇಲೆ ಸುತ್ತಾ ಇರ್ತೀನಿ ನಾನು ಕಾರ್ ತಗೊಂಡು. ಎಲ್ರಿಗೂ ಗೊತ್ತಿದೆ ಮಲ್ಲೇಶ್ವರಂ ಅಲ್ಲಿ ಎಲ್ರಿಗೂ. ಹಂಗಾಗಿ ನಮ್ಮ ಮಗ ಹೇಳ್ತೀನಿ, ತುಂಬಾ ನನ್ ಸತ್ಯ ಅನ್ಸಿದೆ ಅಮ್ಮಂದು ಸರ್ಕ ಇವ್ರು ಮಾರಿಯಮ್ಮ ನನ್ಗೂ ತುಂಬಾ ಪ್ರಿಯೆ, ಹಟ್ಟಿ ಮಾರಿಯಮ್ಮ. ಸೊ ಆದಷ್ಟು ಜಾಲಹಳ್ಳಿ, ಏನು ಜಾಲಹಳ್ಳಿ, ಚಿಕ್ಕ ಜಾಲ ಮಲೆ ಇದ್ರಲ್ಲಿ ದೇವನಹಳ್ಳಿ ಹತ್ರ ಚಿಕ್ಕ ಜಾಲ ತುಂಬಾ ಇದು ಇದೆ, ದರ್ಶನ ಮಾಡಿ ಹೋಗಿ ಆಯ್ತಾ.
ಚಿಕ್ಕ ಚಿಕ್ಕ ಜಾಲ, ದೇವನಹಳ್ಳಿ ಹತ್ರ.
ಒಳ್ಳೇದಾಗ್ಬೇಕು. ಹಿಂದೂ ಧರ್ಮದಲ್ಲಿ ದೈವ ಶಕ್ತಿ ಏನಿದೆ ಅನ್ನೋದನ್ನ ಖಂಡಿತ ತೋರ್ಸ್ಬೇಕು. ದೆವ್ವ ಭೂತ ಅಂತಿದ್ರಲ್ಲ, ನಮ್ ನಾನು ನೋಡಿದೀನಿ ಅವರು ಏನೋ ಕ್ರಿಶ್ಚಿಯನ್ಗಳು ಕರೆದು ಬಿಟ್ಟು ದೆವ್ವ ಭೂತ ರಾಕ್ಷಸಿ ಅಂದವ್ರು ಇವತ್ತು ಬೆಕ್ಕನ್ ತರ ಮೆತ್ತಗ್ ಬರ್ತಾವ್ರೆ. ಮೊನ್ನೆ ಒಬ್ರನ್ನ ನಿನ್ನೆನ ಮೊನ್ನೆ ನೋಡ್ದೆ ಇಲ್ಲಿ ಕ್ರಿಶ್ಚಿಯನ್ಗಳು ಬರ್ತಾ ಇರೋದನ್ನ. ಇನ್ಮೇಲೆ ಎಲ್ಲ ಬರ್ತಾರೆ, ಬರ್ಬೇಕು. ಏನೋ ಎಷ್ಟಂದ್ರವ್ರು ನನಗ್ ಗೊತ್ತಿದೆ, ಅವ್ರ ಮುಂದೆ ತೋರಿಸ್ತೀನಿ. ಅವ್ರು ಒಂದು ಸರ ಕಣ್ಣು ಹಾಕಿದ್ರು ನಾವ್ ಹುತ್ತಲ್ಲಿ ಹೋದ್ರು ಬಿಡಕ್ಕಿಲ್ಲ, ಬನ್ನಿ ಅವ್ರನ್ನ ತಗೊಂಡೇ ತೀರ್ತೀವಿ ಅಂತವ್ರೆ. ನಾನ್ ಅದೇ ಹೇಳಿದೀನಿ, ನನಗೂ ಅವ್ರಿಗೂ ಬಿದ್ದೇ ಬಿಟ್ಟಿದೆ. ನಾನ್ ನಾನು ಏನು ಕದ್ಲಸಾಕ, ನಾನ್ ಇವತ್ತು ಹೇಳ್ತೀನಿ, ದೈವ ಶಕ್ತಿ ಅನ್ನೋದು ಗಾಳಿಯಾಗಿ ಸುತ್ತಾ ಇದೆ. ಯಾವ ರೂಪದಲ್ಲಿ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಏನೋ ಕ್ಯಾಮರಕ್ ಹೋಗ್ಬೇಡಿ, ಕೈ ಮುಗಿರಿ ಆಯ್ತಾ. ಒಂದ್ ರೂಪಾಯಿ ಹಾಕಿ ಪರವಾಗಿಲ್ಲ, ಬಟ್ ಕೈ ಮುಗಿರಿ, ದೈವ ಶಕ್ತಿಗ್ ಬನ್ನಿ, ಗೊತ್ತಾಯ್ತಾ? ಅವಾಗ ಚಂಡಾಲರನ್ನ ಹೊಡಿಯಕ್ ಸಾಧ್ಯ ಆಗುತ್ತೆ. ಇದು ಸತ್ಯ. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ.
ಉದೋ ಎಲ್ಲಮ್ಮ.